ಆತ್ಮೀಯರೇ, ಯಾವುದೇ ದೇಶದಲ್ಲಿ ಕಾನೂನು ವ್ಯವ ಸುವ್ಯವಸ್ಥೆ ಚೆನ್ನಾಗಿದ್ರೆ ಆ ದೇಶ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲದೆ ಒಂದು ನಾಗರಿಕ ಸಮಾಜವಾಗಿ ಅಭಿವೃದ್ಧಿ ಹೊಂದ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ದೇಶದಲ್ಲಿ ಎಲ್ಲಿ ಕಾನೂನು ಅನ್ನೋದು ಬ್ರೇಕ್ ಆಗ್ತದೆ ಅಲ್ಲಿ ಆ ದೇಶದ ನೆಮ್ಮದಿ ಕೆಡ್ತದೆ, ಆ ದೇಶದ ಚಟುವಟಿಕೆಗಳು ಉಗ್ರ ಚಟುವಟಿಕೆಗಳಾಗಿ ಬದಲಾವಣೆ ಆಗ್ತದೆ. ಆ ನಿಟ್ಟಿನಲ್ಲಿ ತಮಗೆಲ್ಲ ಗೊತ್ತಿದ್ದಂಥ ಸಂಗತಿ ಏನಂದ್ರೆ, ಇಲ್ಲಿ ಹುಟ್ಟಿದಂಥ ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಲ್ಲಿ ಹೋಗಿ ಅಲ್ಲಿ ನಡೆದ ಅಲ್ಲಿ ಜನಸಾಮಾನ್ಯರಿಗಾದಂಥ ತೊಂದರೆಗಳ ಬಗ್ಗೆ ಹೋರಾಟ ಮಾಡಿ ಅವ್ರು ನ್ಯಾಯ ದೊರಕಿಸಿಕೊಟ್ರು. ಅಂತ ರಾಷ್ಟ್ರ ನಮ್ಮದು. ಅಂತ ರಾಷ್ಟ್ರದಲ್ಲಿ ಒಬ್ಬ ರಾಷ್ಟ್ರೀಯ ವಕೀಲ ಪರಿಷತ್ತಿನ ಸಹ ಅಧ್ಯಕ್ಷರು, ಮಾಜಿ ರಾಜ್ಯ ಅಧ್ಯಕ್ಷರಾದಂಥ why are Sadashiva Reddy ಮೇಲೆ ಹಲ್ಲೆ ನಡೆದಿರೋದು ತುಂಬಾ, ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಕೆದ ಹದಗೆಟ್ಟಿದಂತೆ ಗೊತ್ತಾಗ್ತದೆ. ಯಾಕಂದ್ರೆ ಒಬ್ಬ ರಾಷ್ಟ್ರೀಯ ಸಹ ಅಧ್ಯಕ್ಷರಿಗೆ ಇಲ್ಲಿ ನೆಮ್ಮದಿಯಾಗಿ ಒಂದು ವಕೀಲ್ ವೃತ್ತಿ ಮಾಡೋಕ್ಕಾಗಲ್ಲ ಅಂದ್ರೆ ಎಷ್ಟು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಒಬ್ಬ ವಕೀಲ್ನು ವಕೀಲ್ ವೃತ್ತಿ, ಯಾಕಂದ್ರೆ ನಿಮ್ ತಮಗೆಲ್ಲ ಗೊತ್ತಿದೆ, ವಕೀಲರು ನಿರ್ಭೀತಿಯಿಂದ ಯಾರ ಪರವಾಗಿ ವಾದ ಮಂಡಿಸಿದ್ರೆ ಅವರಿಗೆ ಅನುಕೂಲ ಆಗ್ತದೆ. ಅದು ಬಿಟ್ಬಿಟ್ಟು ಇನ್ನೊಬ್ರು ಯಾರೋ ಎದುರು ಪಾರ್ಟಿಯವರು ಭಯ ಇಟ್ಟಿಸಿದು, ಆ ಭಯಭೀತಿಯಿಂದ ಅವ್ರು ವಕೀಲ್ ವೃತ್ತಿ ಮಾಡಿದ್ರೆ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಆದ್ರಿಂದ ಈ ಸಮಾಜದಲ್ಲಿ ತಮಗೆಲ್ಲ ಗೊತ್ತಿರುವಂಥ ಸಂಗತಿ, ಈ ರಾಷ್ಟ್ರ ನಿರ್ಮಾಣದಲ್ಲಿರ್ಬೋದು, ಈ ರಾಷ್ಟ್ರದ ಅಭಿವೃದ್ಧಿಗೆ ಸಹ ಮತ್ತು ಈ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟಕ್ಕಾಗಿರ್ಬೋದು, ಪ್ರತಿಯೊಂದರಲ್ಲಿ ವಕೀಲರು ಮುಂಚೂಣಿಯಲ್ಲಿತ್ತು ಅವರು ಈ ರಾಷ್ಟ್ರ ನಿರ್ಮಾಣದಲ್ಲಿ ಕೈ ಕೊಟ್ಟಿದ್ದಾರೆ. ಆ ರೀತಿಯಾಗಿ ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಅಷ್ಟೇ ಒಂದು ಸಾಧನೆಗಳು ಮಾಡಿದ್ದಾರೆ. ಅಂತ ವಕೀಲರಿಗೆ ಈಗ ಭದ್ರತೆ ಇಲ್ಲ ಅಂದ್ರೆ ಅವರ ಒಂದು ವಕೀಲ ವೃತ್ತಿಯಲ್ಲಿ ಮಾಡಕ್ಕೆ ತುಂಬಾ ಕಷ್ಟ ಆಗ್ತದೆ, ಮತ್ತೆ ಜನಸಾಮಾನ್ಯರಿಗೆ ಸರಿಯಾದ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನಾವು ಈಗೇನ್ ಮಾಡಿದ್ರಂದ್ರೆ, ಸ ಈಗ ನಮ್ಮ ರಾಜ್ಯ ವಕೀಲ ಪರಿಷತ್ನಿಂದ ಈ ಒಂದು ಮೆಮೊರಾಂಡಮ್ ಕೊಡಲಿಕ್ಕೆ ಅವರು ನಮಗೆ ಎಲ್ಲ ಜಿಲ್ಲಾ ಬಾರ್ ಕೌನ್ಸಿಲ್ಗೂ ಅಷ್ಟೇ, ಬಾರ್ ಕೌನ್ಸಿಲ್ಗೂ ಅಷ್ಟೇ, ಎಲ್ಲ ಅಸೋಸಿಯೇಷನ್ ತಾಲೂಕು ಅಸೋಸಿಯೇಷನ್ಗೂ ಅಷ್ಟೇ ಡೈರೆಕ್ಷನ್ ಕೊಟ್ಟರು. ಆ ಡೈರೆಕ್ಷನ್ ಪ್ರಕಾರ ನಾವೇನ್ ಮಾಡಿದ್ರೆ, ನಾವು ನಮ್ಮ ಮೆಮೊರಾಂಡಮ್ ಅನ್ನು ಜಿಲ್ಲಾಧಿಕಾರಿ ಸಲ್ಲಿಸಿದ್ರಿ. ಆ ಮೆಮೊರಾಂಡಮ್ನಲ್ಲಿ ಏನ್ ಸಲ್ಲಿಸಿದ್ರಿ ಅಂದ್ರೆ, ಈಗಾಗಲೇ ಈಗಾಗಲೇ ಏನ್ ಜಾರಿಗೆ ಬಂದಿದೆ advocate protection act, advocate protection act ಅಲ್ಲಿಲ್ಲದ ಹಾವು ಅಂದ್ರೆ ಪ್ರಯೋಜನ ಇಲ್ಲ. ಯಾಕಂದ್ರೆ ಸಮಾಜದಲ್ಲಿ ಏನಿದು ಅಂತ ಏನ ಯಾವ ರೀತಿ ಇದೆ ಅಂದ್ರೆ ಅದು ಭಯ ಬೀಳುವಂತಹ ಆಗ್ತಾಗಿಲ್ಲ. ಆ ಕಾರಣದಿಂದ ಕೆಲವು ತಿದ್ದುಪಡಿಗಳನ್ನು ಮಾಡಿ ಆ ಆಕ್ಟನ್ನ ಸಿ ಇಂಪ್ರಿಸನ್ಮೆಂಟ್ ಹೆಚ್ಚು ಮಾಡಬೇಕು, ಮತ್ತೆ ಸಮಾಜದಲ್ಲಿ ವಕೀಲರ ಮೇಲೆ ಹಲ್ಲೆ ಮಾಡಿದ್ರೆ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋ ಒಂದು ಭಯ ಒಂದು ಉಂಟಾಗಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಆಕ್ಟ್ ಅಮೆಂಡ್ ಮಾಡ್ಬೇಕಂತ ನಾವು ರಾಜ್ಯಪಾಲರಿಗೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದ್ರಿ. ಆಮೇಲೆ ಇತ್ತೀಚಿನಲ್ಲಿ ಕೆಲವು ಕಡೆ ಎಲ್ಲ ವಕೀಲರ ಮೇಲೆ ದೌರ್ಜನ್ಯಗಳಾಗ್ತದೆ, ಆ ದೌರ್ಜನ್ಯ ತಡೆಗಟ್ ತಡೆಗಟ್ಟಬೇಕು, ಪೊಲೀಸ್ ಇಲಾಖೆಯಲ್ಲಿ ಸೌಜನ್ಯತೆ ವರ್ತಿಸ್ಬೇಕನ್ಬಿಟ್ಟು ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಸಹ ನಾನು ಮೆಮೊರಾಂಡಮ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ನಮ್ಮ ವಕೀಲರ ಮಿತ್ರರಿಗೆ ಯಾವುದೇ ರೀತಿಯಲ್ಲಿ ಆ ರೀತಿ ಸೌಜನ್ಯಕ್ಕೆ ಏನಾದ್ರು ತೊಂದರೆ ಆಗ್ತಿದ್ರೆ ನಡ್ಕೊಳ್ತೀವಿ ಅಂದ್ಬಿಟ್ಟು ನಮ್ಮ ಎಸ್ ಪಿ ಅವರು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಸಹ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುವಾಗಿ ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ಈಗ ತುಂಬಾ ಸಂತೋಷ ಆಗಿದೆ. ಅದನ್ನ ಅದರ ಪ್ರಕಾರ ನಡ್ಕೊಂಡ್ರೆ ಪರವಾಗಿಲ್ಲ, ನಡ್ಕೊಂಡಿಲ್ಲ ಅಂದ್ರೆ ಇನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ಬೇಕು.